Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿ ಮನೆಯಲ್ಲಿನೇ ಕೋಡುಬಳೆ, ಕರ್ಜಿಕಾಯಿ ಹಾಗೆ ರವೆ ಉಂಡೆ ಇದನ್ನೆಲ್ಲದನ್ನು ಕೂಡ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಈಗ ಇಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ ನಾನು. ಇದಕ್ಕೆ ಇವಾಗ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನೋಡಿ, ಒಂದು ಚಿಟಿಕೆಯಷ್ಟು ಅಷ್ಟೇ. ಇದಕ್ಕೆ ಇವಾಗ ಲೈಟಾಗಿ ನೀರನ್ನ ಬಿಸಿ ಮಾಡ್ತಾಯಿದ್ದೀನಿ. ಬಿಸಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗನೆ ಹಿಟ್ಟು ಅನ್ನೋದು ನೆನೆಯುತ್ತೆ, ಅದಕ್ಕೋಸ್ಕರ. ಗಾಯ್ಸ್, ನಾನು ಇದೇ ಮೊದಲು ಇದನ್ನೆಲ್ಲ ಮಾಡ್ತಿರೋದು, ಒಬ್ಬಳೇ, ಯಾವಾಗಲೂ ಮಾಡಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇದೊಂದು ಸಲ ಮಾಡಿ ಗೊತ್ತಾದಮೇಲೆ ನೆಕ್ಸ್ಟ್ ಬೇಕಿದ್ದರೆ ಮಾಡ್ಕೊಬೋದು. ಇದೇನು ಮಹಾ ಕಷ್ಟ ಅಲ್ಲ ಅಂತ ಹೇಳ್ತಾರೆ, ಬಟ್ ನಾನು ಯಾವಾಗಲೂ ಮಾಡಿಲ್ಲ, ಅಮ್ಮ ಮನೆಯಲ್ಲಿದ್ದಾಗ ಮಾಡಿರೋದಷ್ಟೇ. ಇಲ್ಲಿ ಬಂದ ಮೇಲಂತೂ ನಾನು ಒಂದು ಸಲನೂ ಇದನ್ನೆಲ್ಲ ಮಾಡಿಲ್ಲ. ಅಮ್ಮ ಮನೆಯಲ್ಲಿ ಅಮ್ಮ ಎಲ್ಲ ರೆಡಿ ಮಾಡ್ತಿದ್ರು, ನಾವು ಜಸ್ಟ್ ಕೋಡುಬಳೆನ ಹಾಗೆ ಮಸಿತಾ ಇದ್ವಿ, ಅಮ್ಮ ಬೇಯಿಸ್ತಿದ್ರು. ಗರ್ಜಿಕಾಯಿನೂ ಅಷ್ಟೇ, ಒಂದು ಎರಡು ಡ್ರಾಪು ಎಣ್ಣೆನ ಹಾಕಿಬಿಟ್ಟು ಬಿಟ್ಬಿಟ್ರೆ ಆಗೋಯ್ತು. ಹಂಗೆ ಮಾಡಲ್ಲ ನಾನು. ಎಲ್ಲರೂ ಅನ್ಕೋಬೋದು, ಯಾವುದೇ ವಿಡಿಯೋನು ಮಾಡ್ತಾಯಿದ್ರು ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಹತ್ರನೇ ಮಾಡ್ತಿರಲ್ಲ ಯಾಕೆ ಅಂತೇಳಿ. ಸೊ ಕಿಟಕಿ ಹತ್ರ ಇರೋದ್ರಿಂದ ಸ್ವಲ್ಪ ಬೆಳಕು ಜಾಸ್ತಿ ಇದೆ ಪ್ಲೇಸಲ್ಲಿರುತ್ತೆ. ಆಮೇಲೆ ದೊಡ್ಡದು ಇದು ಹೂವು ಹಣ್ಣು ಎಲ್ಲ ತುಂಬಿಡ್ತಾರೆ, ಅದೊಂದು ಜಾಸ್ತಿ ಆಗ್ತದೆ. ನೋಡಿ ಫ್ರೆಂಡ್ಸ್, ಇವಾಗ ಏನು ಕಡಲೆ ಬೀಜನ ಪೌಡರ್ ಮಾಡ್ಕೊಂಡಿದ್ದೀನಿ. ಹಾಗೆ ಪುಟ್ಟಿ ಎಳ್ಳು, ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಸಕ್ಕರೆನೂ ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಕೊಬ್ಬರಿನೂ ಕೂಡ ತುರಿದ್ಬಿಟ್ಟು ಒಂದು ಸಲ ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಅಲ್ಲಿಗೆ ಪೌಡರು ರೆಡಿ ಆಗೋಗುತ್ತೆ. ಸೊ ಆಮೇಲೆ ರೆಡಿ ಮಾಡೋಣ.
ನೋಡಿ, ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ರವೆ ಉಂಡೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪಿಟ್ಟು ರವೆನೇ ಬಳಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ ನೋಡಿ. ಮತ್ತು ಖಾರ ಪುಡಿ, ಜೀರಿಗೆ ಲೈಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಹುರಿದು ಎತ್ತಿಟ್ಕೊಂಡಿದ್ದೆ. ಸ್ವಲ್ಪ ಸೋಡಾ ಪುಡಿನೂ ಕೂಡ ಬಳಸ್ತಾ ಇದ್ದೀನಿ. ಉಪ್ಪು. ನೋಡಿ ಫ್ರೆಂಡ್ಸ್, ಈಗ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಿಸಿ ನೀರನ್ನ ತಗೊಂಡು ಹಿಟ್ಟನ್ನು ಮಿಕ್ಸ್ ಮಾಡಿಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕೋಡ್ಬಳೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ರವೆ ಉಂಡೆ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಇದು ಕೊಬ್ಬರಿ, ಇದಕ್ಕೇ ಏಲಕ್ಕಿ, ಶುಂಠಿ, ಸೋಂಪು ಕಾಳು ಅದ್ರದ್ದು ಪೌಡರು. ಇದಕ್ಕೆ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ದಪ್ಪನೇ ಇದೆ. ನೋಡಿ ಫ್ರೆಂಡ್ಸ್, ಹಾಲನ್ನ ಕಾಯಿಸ್ಕೊಂಡಿದ್ದೀನಿ, ಬಿಸಿ ಇದೆ. ಇವಾಗ ಹಾಲನ್ನ ಹಾಕಿಬಿಟ್ಟು ನಾನು ರವೆ ಉಂಡೆನ ಕಟ್ಕೊಳ್ತೀನಿ. ಹಾಲು ಸುಡ್ತಾ ಇದೆ, ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ವ. ಬಿಸಿ ಹಾಲನ್ನು ಹಾಕಿ ಮಾಡಿ, ಕೆಲವರು ಹಾಲು ಹಾಕಿದ್ರೆ ತಿನ್ನಲ್ಲ ಅಂತ ಹೇಳ್ತಾರೆ, ಅಂಥವರು ಬಿಸಿ ನೀರನ್ನು ಕೂಡ ಸೇರಿಸಿ ರವೆ ಉಂಡೆನ ಕಟ್ತಾರೆ. ಬಟ್ ನಾವು ಯಾವಾಗಲೂ ಹಾಲಿಂದನೇ ಕಟ್ಟೋದು. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡೋಕ್ಕಂತೂ ತುಂಬ ಖುಷಿ ಆಗ್ತಿದೆ ನನಗಂತೂ. ನಾನು ಮೊದಲನೇ ಸಾರಿ ಮಾಡ್ತಿದ್ದೀನಲ್ವ, ಹಾಗಾಗಿ. ನೋಡಿ, ರವೆದು ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ ಆದಮೇಲೆ ಮತ್ತೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ಕಟ್ಟಿದ್ದೀನಿ. ಇಷ್ಟೇ ಆಗಿದ್ದದು ರವೆ ಉಂಡೆ. ನೋಡಿ ಇವಾಗ ಇದಾಯಿತು. ಇವಾಗ ಸದ್ಯಕ್ಕೆ ಕೋಡ್ಬಳೆ ಹರಿತಾ ಇದ್ದೀನಿ. ಕರೆಂಟ್ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನೋಡಿ ಇಷ್ಟು ಕೋಡ್ಬಳೆನ ಹರಿದಿದ್ದೀನಿ. ಇವಾಗ ಹರಿತಾ ಇದ್ದೀನಿ, ತೋರಿಸ್ತೀನಿ. ನೋಡಿ ಈ ರೀತಿ ತಟ್ಟೆ ಮೇಲೆ ಹರಿಯೋದ್ರಿಂದ ಜಸ್ಟ್ ಏನು ಅಂಟೋದಿಲ್ಲ ತಟ್ಟೆಗಾಗಲಿ ಕೈಗಾಗಲಿ. ನೋಡಿ ಎಷ್ಟು ನೀಟಾಗಿ ಬರ್ತದೆ ಅಂದರೆ. ಅಂಟೋದಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಕರ್ಜಿಕಾಯಿನ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಹರಿಯೋಕ್ಕೆ ಅಂತ ಹೇಳ್ಬಿಟ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಮೊದಲು ಹರಿತೀನಿ. ನನ್ನ ಮಗ ನೋಡಿ ನಾನು ಹರಿತೀನಿ ಅಮ್ಮ ಅಂತ ಹೇಳಿ ಅವನು ಕೂಡ ಹಿಟ್ಟು ತಗೊಂಡು ಲಟ್ಟಣಿಗೆ ಇಟ್ಕೊಂಡು ಕೂತಿದ್ದಾನೆ. ನೋಡಿ ಯಾವ ರೀತಿ ಹರಿತಿದ್ದಾನೆ. ಹೌದು, ನೀನು ಮಾಡ್ತೀಯಾ ಕರ್ಜಿಕಾಯಿನ? ಹೌದಾ? ಯಾರಿಗೆ ಮಾಡ್ಕೊಡ್ತೀಯಾ?
ನಂಗೆ.
ನಿನಗೆ? ಇನ್ನು ಯಾರಿಗೆ ಮಾಡ್ತೀಯಾ?
ಅಪ್ಪಗೆ.
ಅಪ್ಪುಗೆ. ಆಮೇಲೆ
ಆಮೇಲೆ ಅಮ್ಮ.
ಅಮ್ಮನಿಗೆ. ಅಷ್ಟೇನ ಮಾಡೋದು? ಮೂರೇ ಜನಕ್ಕೆ? ಅಪ್ಪಂಗೆ ಮಾಡಲ್ಲ?
ಮಾಡ್ತೀನಿ.
ಮಾಡ್ತೀರಾ?
ಜಾನಕ್ಕೆ ಮಾಡ್ತೀನಿ.
ಜಾನಕ್ಕಗೂ ಮಾಡ್ತೀರಾ?
ತಾತಗೆ ಮಾಡ್ತೀನಿ.
ತಾತಗೆ ಮಾಡ್ತೀರಾ?
ಸಣ್ಣವು ಮಾಡ್ತೀನಿ.
ಹ್ಞೂ, ಆಮೇಲೆ
ಆಮೇಲೆ ಆಂಟಿ ಮಾಡ್ತೀನಿ.
ಆಂಟಿ ಮಾಡ್ತೀರಾ?
ಆಮೇಲೆ ಚಿಕ್ಕಪ್ಪ ಮಾಡ್ತೀನಿ.
ನೋಡಿ ಗೈಸ್, ಇವಾಗ ಕವರ್ ಹಾಕೊಂಡಿದ್ದೀನಿ. ಕವರ್ ಮೇಲ್ಗಡೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ.
ಅಲ್ಲಲ್ಲಿ ಯಾರಿಗೆ ಕಾಣ್ತದಂತ?
ಯಾರು ಕಾಣ್ತಿದ್ದಾರೆ?
ನೀನು.
ನಾನು ಕಾಣ್ತಿದ್ದೀನಾ? ನೀನು?
ನಾನು ಕಾಣ್ತಿದ್ದೀನಿ.
ತಕ್ಕಲ್ಲಮ್ಮ, ತಕ್ಕಲ್ಲ.
ನೋಡಿ, ಇವಾಗ ಈ ರೀತಿ ಪ್ರೆಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ. ಒಂದು 3-4 ಮಾಡಿದ್ದೀನಿ ಆಲ್ರೆಡಿ. ಎಕ್ಸ್ಟ್ರಾ ಇರೋದನ್ನು ಹಿಟ್ಟನ್ನು ತಗೊಳ್ತೀನಿ. ನೆಕ್ಸ್ಟ್ ಮತ್ತೆ ಅದನ್ನೇ ಬಳಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ? ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ನಾನು ಫಸ್ಟ್
ಸಾಕೇನಮ್ಮ? ಆ ಎಲ್ಲ ಚಿರೋಟಿ ಸಾಕತ್ತೆ ಬಾ.
ಹ್ಞೂ. ಕರ್ಜಿಕಾಯಿ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನೋದು ಬಿಟ್ಟರೆ, ಬಟ್ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ತುಂಬಾ ಇಷ್ಟ. ನೋಡಿ, ಇವಾಗ ಕರ್ಜಿಕಾಯಿ ಕಂಪ್ಲೀಟಾಗಿ ಎಲ್ಲದನ್ನು ಮಾಡಿ ಮುಗಿಸಿದ್ದೀನಿ. ಇಷ್ಟ ಆಗಿದೆ ನೋಡಿ. ಇದು ಚಿರೋಟಿ. ಅಂದರೆ ಕರ್ಜಿಕಾಯಿ ಮಾಡೋಕ್ಕೆ ಮೈದಾ ಹಿಟ್ಟನ್ನು ಮಿದ್ದಿ ಇಟ್ಟಿದ್ನಲ್ವ, ಅದು ಉಳಿದಿರೋದ್ರಲ್ಲೇ ಚಿರೋಟಿನ ಮಾಡಿದೆ. ಒಂದು 7ರಿಂದ 8 ಆಯಿತು. ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಮಕ್ಕಳು ತುಂಬಾ ಇದು ಮಾಡಿದ್ದು, ವೀಡಿಯೋ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಅದಕ್ಕೆ ಅದನ್ನು ಆ್ಯಡ್ ಮಾಡಿಲ್ಲ. ಫೈನಲಾಗಿ ಮಾಡಿ ರೆಡಿ ಮಾಡಿರೋದನ್ನು ವೀಡಿಯೋ ಮಾಡ್ಕೊಂಡಿದ್ದೆ. ಮತ್ತು ನೋಡಿ, ಕೋಡುಬಳೆಗೆ ಅಂತ ಹೇಳ್ಬಿಟ್ಟು ಹಿಟ್ಟು ಇಟ್ಕೊಂಡಿದ್ನಲ್ವ, ಅದೇ ಹಿಟ್ಟಿಂದನೇ ಸ್ವಲ್ಪ ಚಕ್ಲಿನೂ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂಥರ ಬೇರೆ ರೀತಿ ಆಗುತ್ತಲ್ವ ಅಂತ ಹೇಳಿ ಅದನ್ನು ಕೂಡ ಮಾಡಿದೆ. ಸೊ ಇಷ್ಟು ಚಕ್ಲಿನೂ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಮಕ್ಕಳಿಬ್ಬರಂತೂ ಏನು ಕೆಲಸನೂ ಮಾಡೋಕೆ ಬಿಡ್ತಾಯಿರಲಿಲ್ಲ. ಎಲ್ಲದನ್ನು ಕೂಡ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ನನಗೆ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ರು. ಅವರಿಬ್ಬರ ಕೈಲೂ ಗುದ್ದಾಡಿಕೊಂಡು ನಾನು ಇಷ್ಟನ್ನು ರೆಡಿ ಮಾಡೋಕ್ಕೆ ತುಂಬಾ ಟೈಮ್ ತಗೊಂಡೆ. ಇರಲಿ, ಪರವಾಗಿಲ್ಲ. ನೋಡಿ, ಇವಾಗ ಎಲ್ಲ ತಿಂಡಿಗಳನ್ನು ಮಾಡಿ ಮುಗಿಸಿದ್ದೀನಿ. ನಾನು ಅಂದ್ಕೊಂಡಿದ್ದು ಕರ್ಜಿಕಾಯಿ, ರವೆ ಉಂಡೆ ಹಾಗೆ ಕೋಡುಬಳೆ ಇದು ಮೂರನ್ನು ಮಾಡಬೇಕು ಅಂತ. ಈ ಮೂರನ್ನು ಮಾಡೋಕ್ಕೋಗಿ ಎರಡು ಜಾಸ್ತಿನೇ ಮಾಡಿದ್ದೀನಿ. ಚಿರೋಟಿ ಮತ್ತು ಚಕ್ಲಿ ಇದೆರಡನ್ನು ಎಕ್ಸ್ಟ್ರಾ ಮಾಡಿದ್ದೀನಿ. ಅಂದರೆ ಇದರಲ್ಲೇ ಮಾಡೋದ್ರಿಂದ ಅದೆರಡು ಕೂಡ ಎಕ್ಸ್ಟ್ರಾ ಆಗೋಯಿತು. ನೋಡಿ, ಇಷ್ಟಿಷ್ಟೇ ಮಾಡ್ಕೊಂಡಿದ್ದು. ಅಂದರೆ ನಾನು ಪೂಜೆಗೆ ಬೇಕು ಅಂತ ಹೇಳಿ ಮಾಡಿದ್ದಲ್ವ, ಅದು ಮೊದಲನೇ ಸಾರಿ ಮಾಡಿದ್ದು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಇದು ಕೂಡ ಯಾವ ರೀತಿ ಇದೆ ಅಂತ ಹೇಳಿ ನಾವು ಪೂಜೆ ಎಲ್ಲ ಮುಗಿದ ಮೇಲೇ ಅಲ್ವಾ ಟೇಸ್ಟ್ ಮಾಡೋದು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ವಿಡಿಯೋ ಇಷ್ಟ ಆದವರು ಕೊನೆಯಲ್ಲಿ ಒಂದು ಲೈಕ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.